Hello everyone, welcome back my one more mini vlog. ಇದು ಶನಿವಾರದ ಮಿನಿ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆ ತಿಂಡಿಗೆ ರೊಟ್ಟಿ ಹಾಗೆ ಹೆಸರುಬೇಳೆ ಚಟ್ನಿನ ಮಾಡ್ಕೊತಿದ್ದೆ. ಮೊದಲಿಗೆ ಹೆಸರುಬೇಳೆ ಚಟ್ನಿಗೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಂದು 3 ಸ್ಪೂನ್ ಆಗುವಷ್ಟು ಹೆಸರುಬೇಳೆನ ತಗೊಂಡು ಚೆನ್ನಾಗಿ ಹುರ್ಕೊಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀಟಾಗಿ ಹುರ್ಕೊಬೇಕು. ಅದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಬೌಲಿಗೆ ಹಾಕಿ ಎತ್ತಿಟ್ಕೊಬೇಕು. ಅದಾದಮೇಲೆ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಕೂಡ ಹುರಿದು ಎತ್ತಿಟ್ಕೊಬೇಕು. ಇನ್ನು ಈ ಕಡೆ ಒಂದು ಮಿಕ್ಸಿ ಜಾರ್ನ ತಗೊಂಡು ನೀವು ಹುರಿದಿಟ್ಟಿರೋ ಅಂಥ ಹೆಸರುಬೇಳೆ ಹಾಗೆ ಹುರಿದಿಟ್ಟಿರೋ ಅಂಥ ಹಸಿರು ಮೆಣಸಿನ್ಕಾಯಿ, ಆಮೇಲೆ ಒಂದು ಅರ್ಧ ಕಪ್ ಆಗೋವಷ್ಟು ತೆಂಗಿನ ತುರಿ, ಹಾಗೆ ಒಂದು ಅರ್ಧ ಗೆಡ್ಡೆ ಆಗೋವಷ್ಟು ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿಬಿಟ್ಟು ಒಂದು ಲೋಟ ನೀರು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಬೇಕು. ಅದನ್ನು ನೀಟಾಗಿ ರುಬ್ಕೊಂಡಾದಮೇಲೆ ಜಾಸ್ತಿ ನೀರು ಹಾಕಿ ರುಬ್ಬಾರ್ದು. ಅದಾದಮೇಲೆ ಒಂದು ಬೌಲಿಗೆ ಆ ರುಬ್ಬಿರೋ ಅಂಥ ಮಿಶ್ರಣನೆಲ್ಲ ಅದಕ್ಕೆ ಹಾಕಿಬಿಟ್ಟು ಅದಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು, ನೀವು ರೊಟ್ಟಿಗಾದರೆ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ, ಅನ್ನಕ್ಕಾದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಚಿಕ್ಕದಾಗಿ ಹೆಚ್ಚಿಟ್ಟಿರೋ ಅಂಥ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ಹೆಸರುಬೇಳೆ ಚಟ್ನಿ ರೊಟ್ಟಿ ಜೊತೆ ಅಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಅನ್ನದ ಜೊತೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಅದಾದಮೇಲೆ ಇನ್ನು ನಾವೆಲ್ಲ ಟಿಫನ್ ಮುಗಿಸಿ ಇನ್ನು ನಮ್ಮ ಸಮೀಕ್ಷಾ ಇವತ್ತು ನಾನೇ ಟೀ ಮಾಡ್ತೀನಿ ಅಂತ ಇದ್ಲು. ಅವಳಿಗೆ ಇವತ್ತು ರಜಾ ಇತ್ತು. ಸೊ ಹಾಗಾಗಿ ಸರಿ ನಮ್ಮ ಆಯಿತು, ಮಕ್ಕಳು ಕೇಳಿದಾಗ ನಾವು ಅವರಿಗೆ ಹೇಳ್ಕೊಡ್ತಾ ಇರಬೇಕು ಅಂತ ಹೇಳಿ ಮಾಡು ಅಂತ ಹೇಳಿದ್ವಿ. ಅವಳು ಕೂಡ ಮಾಡ್ತಾಯಿದ್ಲು. ಸೊ ಅವಳು ಟೀ ಮಾಡಿಕೊಟ್ಲು. ಆ ಟೀನೆಲ್ಲ ಕುಡಿದು ಅದಾದಮೇಲೆ ಹಸ್ಬೆಂಡ್ ಡ್ಯೂಟಿಗೆ ಹೋದರು. ಇನ್ನು ನನ್ನ ನಾರ್ಮಲ್ ಕೆಲಸಗಳನ್ನ ಮುಗಿಸ್ಕೊಂಡೆ. ಇನ್ನು ಕೆಲಸ ಎಲ್ಲ ಆಯಿತು. ಇನ್ನು ಸಂಜೆ ಮೇಲೆ ನಮ್ಮ ಸಮೀಕ್ಷಂಗೆ ಡ್ಯಾನ್ಸ್ ಕ್ಲಾಸ್ ಎಲ್ಲ ಇತ್ತು. ಸೊ ಹಾಗಾಗಿ ನಾನು ಸುದೀಕ್ಷಾ ಇಬ್ಬರು ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ವಿ. ನಮ್ಮ ಸುದೀಕ್ಷಾ ಅವಳೇ ಮುಂದೆ ಹೋಗಬೇಕು ಅಂತ ಇದ್ಲು. ಸೊ ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.